ನಿಮ್ಮದೇ ಪಕ್ಷದ ಸರ್ಕಾರ ಅಲ್ಲಿ ಕೇಂದ್ರದಲ್ಲಿದೆ.
ಬೆಂಗಳೂರ್ದು ಮಾತ್ರ ನಾನು ನನ್ನ ಕ್ಷೇತ್ರ, ನಮ್ಮ ಬೆಂಗಳೂರು ಡೆವಲಪ್ಮೆಂಟ್ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳ್ಳೆಯದನ್ನು ಘೋಷಣೆ ಮಾಡಿದ್ದಾರೆ ಅಂತ ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕೇಂದ್ರ ಸರ್ಕಾರ, ನಿಮ್ಮದೇ ಪಕ್ಷದ ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿಲ್ಲ, ಕಡಿತ ಮಾಡಿದೆ ಅಂತ ಆರೋಪ ಮಾಡಿದ್ದಾರೆ.
ಬೆಂಗಳೂರ್ದು ಮಾತ್ರ, ಮಿಕ್ಕದ್ದು ಯಾವುದು ಕೇಳಬೇಡಿ.
ಅಲ್ಲ, ಕೇಂದ್ರ ಸರ್ಕಾರ ನಿಮ್ಮದೇ ಪಕ್ಷ.
ಬೆಂಗಳೂರು ಎಷ್ಟು ಡೆವಲಪ್ಮೆಂಟ್, ಅದರಿಂದ ಬಜೆಟ್ಟಿಂದ ಬೆಂಗಳೂರಿಗೆ ಏನು ಡೆವಲಪ್ಮೆಂಟ್ ಆಗ್ತದೆ?
ನಿಮ್ಮದೇ ಪಕ್ಷದ ಸರ್ಕಾರ ಅಲ್ಲಿ ಕೇಂದ್ರದಲ್ಲಿದೆ.
ಬೆಂಗಳೂರ್ದು ಮಾತ್ರ ನಾನು ನನ್ನ ಕ್ಷೇತ್ರ, ನಮ್ಮ ಬೆಂಗಳೂರು ಡೆವಲಪ್ಮೆಂಟ್ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳ್ಳೆಯದನ್ನು ಘೋಷಣೆ ಮಾಡಿದ್ದಾರೆ ಅಂತ ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕೇಂದ್ರ ಸರ್ಕಾರ, ನಿಮ್ಮದೇ ಪಕ್ಷದ ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿಲ್ಲ, ಕಡಿತ ಮಾಡಿದೆ ಅಂತ ಆರೋಪ ಮಾಡಿದ್ದಾರೆ.
ಬೆಂಗಳೂರ್ದು ಮಾತ್ರ, ಮಿಕ್ಕದ್ದು ಯಾವುದು ಕೇಳಬೇಡಿ.
ಅಲ್ಲ, ಕೇಂದ್ರ ಸರ್ಕಾರ ನಿಮ್ಮದೇ ಪಕ್ಷ.
ಬೆಂಗಳೂರು ಎಷ್ಟು ಡೆವಲಪ್ಮೆಂಟ್, ಅದರಿಂದ ಬಜೆಟ್ಟಿಂದ ಬೆಂಗಳೂರಿಗೆ ಏನು ಡೆವಲಪ್ಮೆಂಟ್ ಆಗ್ತದೆ?